ಅಂದ್ರೆ ಇಂಡಿಯಾದಲ್ಲಿ ನಂಬರ್ 1 ಗಾಡಿ ಇದು ಬಂದ್ಬಿಟ್ಟು ಬ್ಯಾಂಗರ್ ಮಾಡ್ಸಿರೋದು.
ಈ ನಾಯಿಗಳ ಫುಡ್ ಮೇಲೂ ಟ್ಯಾಕ್ಸ್.
ನಮಸ್ಕಾರ ಕರ್ನಾಡು, welcome back to Mods Karnadu YouTube channel. ನಾನು ನಿಮ್ಮ ಆಕಾಶ್. ನಾನು ನಿಮಗೆ ಬಂದ್ಬಿಟ್ಟು ಇವತ್ತು ಇಂಡಿಯಾದಲ್ಲಿ ನಂಬರ್ 1 ಹೋಂಡಾ Civic ಆಟೋಮೆಟಿಕ್ ಗೆ ಬ್ಯಾಂಗರ್ ಕೂರ್ಸಿರೋಂತ ಗಾಡಿ ತೋರಿಸ್ತಿದೀನಿ. ಈ ಗಾಡಿ ಬಂದ್ಬಿಟ್ಟು ಯಾವ್ದಾದ್ರು ತಲೆಗೆ ಹುಳ ಬಿಟ್ಕೋತೀರಾ? Check out this beauty guys. ಈ ಗಾಡಿ ಬಂದ್ಬಿಟ್ಟು 2009 ಮಾಡೆಲ್. ಮತ್ತೆ ಈ ಗಾಡಿ ಬಂದ್ಬಿಟ್ಟು ಏನೇನ್ ಮಾಡಿಫಿಕೇಶನ್ಸ್ ಆಗಿದೆ ಮತ್ತೆ ಏನೇನ್ ಸ್ಪೆಸಿಫಿಕೇಶನ್ ಚೇಂಜ್ ಆಗಿದೆ ಅಂತ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ ಬನ್ನಿ. ಸ್ಟಾರ್ಟಿಂಗ್ ನೀವು ನೋಡೋದಾದ್ರೆ ಈ ಗಾಡಿ ಬಂದ್ಬಿಟ್ಟು ಇಲ್ಲಿ ನೀವು ನೋಡ್ತೀರಂತ ಮುಗೇನ್ ಆಡಲ್ ಸ್ಕರ್ಟ್ ಇಂದ ಕಾಣಿಸ್ತಿರಂತ ಈ ಬ್ಯೂಟಿ ಬಂದ್ಬಿಟ್ಟು ಇಲ್ಲಿ ನೀವೇನ್ ನೋಡ್ತೀರಾ, ಇದು ಬಂದ್ಬಿಟ್ಟು WRGB light. ಈ WRGB light ಏನಿದೆ ಇದು ಇಂಡಿಯಾದಲ್ಲಿ ಒನ್ ಅಂಡ್ ಓನ್ಲಿ ಇರುವಂತ ಪೀಸ್ ಇದು. ಮತ್ತೆ ಇಲ್ಲಿ ನೀವು ನೋಡ್ತೀರಲ್ಲ ಈ ಹೋಂಡಾ ಅನ್ನೋ ಮೋನೋಗ್ರಾಮ್ ಕೂಡ ಏನಿದೆ ಇದು ಕೂಡ ಇಂಡಿಯಾದಲ್ಲಿ ಒನ್ ಅಂಡ್ ಓನ್ಲಿ ಪೀಸ್. ಈ ಗಾಡಿಲಿ ಬಂದ್ಬಿಟ್ಟು ಆಕ್ಚುಲಿ ತುಂಬಾ ಕ್ರೇಜಿಯಲ್ಲೇ ಕ್ರೇಜಿಯಸ್ಟ್ ಪಾರ್ಟ್ಸ್ ಹಾಕ್ಸಿದ್ರೆ ಮಾತ್ರ ಆಕ್ಸೆಸರೀಸ್ ಹೇಳಕ್ ಮಾತ್ರ ಹೇಳಕ್ ತಲೆಯಲ್ಲಿ ಇಟ್ಕೊಳಕ್ ಆಗಲ್ಲ, ಆ ತರ ಆಕ್ಸೆಸರೀಸ್ ಇದೆ. ಮತ್ತೆ ಈಗ ಇಲ್ಲಿ ನೀವು ನೋಡ್ತೀರಲ್ಲ ಇಲ್ಲಿ ಬಂದ್ಬಿಟ್ಟು ವೈಟ್ ಬಾಡಿ ಕಿಟ್ ಹಾಕ್ಸಿದಾರೆ ನೋಡಿ. ಇಲ್ಲಿ ಈ ಗಾಡಿ ಬಂದ್ಬಿಟ್ಟು ಪೆಟ್ರೋಲ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಂತ ಇಲ್ಲಿ ವೈಟ್ ಬಾಡಿ ಕಿಟ್ ಹಾಕ್ಸಿದಾರೆ. ಮತ್ತೆ ಇಲ್ಲಿ ನೀವು ನೋಡ್ತಿರೋದು ಬಂದ್ಬಿಟ್ಟು GTR Pro wheels ಇದು. ಇದು ಬಂದ್ಬಿಟ್ಟು 17 ಇಂಚ್ ವೀಲ್ ಬರುತ್ತೆ, 5 ಬೋಲ್ಟ್ ಬರುತ್ತೆ. ಮತ್ತೆ ಇನ್ನ ಟೈರ್ ಸೆಕ್ಷನ್ ನೋಡೋದಾದ್ರೆ ಈ ಗಾಡಿ ಬಂದ್ಬಿಟ್ಟು 265/95 ಟೈರ್ಸ್ ಬರುತ್ತೆ ಈ ಗಾಡಿಲಿ.
ಇಲ್ಲಿ ನೀವೇನ್ ನೋಡ್ತೀರಾ, ಈ ಮಿರರ್ ಬಂದ್ಬಿಟ್ಟು ORVM ಗೆ ಬಂದ್ಬಿಟ್ಟು ಕ್ಯಾಪ್ ಹಾಕ್ಸಿದಾರೆ. ಅಂದ್ರೆ ಇದು ಬಂದ್ಬಿಟ್ಟು ಹೈಡ್ರೋ ಡಿಪ್ಪಿಂಗ್ ಕ್ಯಾಪ್ ಹಾಕ್ಸಿದಾರೆ. ಲುಕ್ ಅಲ್ಲಿ ಮಾತ್ರ ಕ್ಲಾಸಿ ಆಗಿದೆ. ಮತ್ತೆ ಇಲ್ಲಿ ನೀವು ನೋಡ್ತಿರೋಂತ ಸಿಲ್ವರ್ ಗಾರ್ನಿಶ್ ಕೂಡ ಹಾಕ್ಸಿದಾರೆ ಗಾಡಿಗೆ. ಕ್ರೇಜಿ ಲುಕ್ ಕಾಣಿಸ್ಲಿ ಮಾತ್ರ. ನೋಡ್ತಾ ಇರ್ಬೋದು ನೀವು ಗಾಡಿ ಯಾವ ತರ ಕಾಣಿಸುತ್ತೆ ಅಂತ.
ನಾನ್ ನಿಮ್ಗೆ ಈ WRGB light ಬಂದ್ಬಿಟ್ಟು ಇಂಡಿಯಾದಲ್ಲಿ ಓನ್ಲಿ ಒನ್ ಪ್ರಾಡಕ್ಟ್ ಇರೋದು ಅಂತ ಹೇಳ್ದಲ್ಲ, ಇದು ಹೆಂಗ್ ಕಾಣಿಸುತ್ತೆ ನೋಡಿ ಮಾತ್ರ, ಕ್ರೇಜಿ ಲುಕ್ ಮಾತ್ರ ನೋಡಿ ಯಾವ ತರ ಕಾಣಿಸ್ತೈತೆ. ಇದ್ರಲ್ಲಿ ಬಂದ್ಬಿಟ್ಟು 54 ಟೈಪ್ಸ್ ಆಫ್ ಕಲರ್ ಚೇಂಜ್ ಆಗುತ್ತೆ. ನೋಡ್ತಿರ್ಬೋದು ಯಾವ ಥರ ಚೇಂಜ್ ಆಗ್ತಿದೆ ಅಂತ. ಈ ಚೇಂಜ್ ಆಗಿ ಇಲ್ಲಿ ಏನು ಮಾನಿಟರ್ ಆಗ್ತಿದಿಲ್ಲ, ಇದೆಲ್ಲ ಮಾನಿಟರ್ ಆಗ್ತಿರೋದು ಬಂದ್ಬಿಟ್ಟು ಇಲ್ಲಿಂದ ನೋಡಿ. ನಾ ಏನು ಚೇಂಜ್ ಮಾಡ್ತೀನಿ ಅದೆಲ್ಲ ಬಂದ್ಬಿಟ್ಟು ಅಲ್ಲಿ ಚೇಂಜ್ ಆಗ್ತಾ ಕಾಣಿಸುತ್ತೆ ನೋಡಿ. ಕ್ರೇಜಿಯಾಗಿ ಕಾಣಿಸುತ್ತೆ ಮಾತ್ರ ಅಲ್ಲ ಮಾತ್ರ. 51 ಪ್ಯಾಟರ್ನ್ಸ್ ಯಾವ್ಯಾವ ಅಂತಂದರೆ ಇಲ್ಲಿ ನೋಡಿ, ನೀವು ನೋಡ್ತಿರ್ಬೋದು. ಈಗ ಇದನ್ನು ಹಾಕಿದ್ದೀನಿ, ಈಗ ಈ ಥರ ಕಾಣಿಸ್ತಿದೆ ನೋಡಿ. ನಾನು ಹಾಕ್ದಂಗೆ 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 ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ ನೋಡಿ. ಇವಾಗ ಈ ಥರ ಹಾಕ್ತೀನಿ, ಬೇರೆ ಥರ ಚೇಂಜ್ ಆಗ್ತಿದೆ. ಸೈಕ ಕಾಣಿಸುತ್ತಲ್ಲ ಮಾತ್ರ. ನಾನು ಯಾವ್ದು ಹಾಕ್ತಿರ್ತೀನಿ ಅದೆಲ್ಲ ಚೇಂಜ್ ಆಗ್ತೈತೆ ಮಾತ್ರ. ಕಣ್ಣು ಥರನೇ ಕಾಣಿಸ್ತೈತಲ್ಲ, ಯಾವುದೋ ಒಂಥರ ಬೊಂಬೆ ಕಣ್ಣಿದ್ದಂಗೆ ಐತೆ.
ಇನ್ನ ಈ ಗಾಡಿ ಬ್ಯಾಕ್ ಸೈಡ್ ನೋಡೋದಾದ್ರೆ ಇಲ್ಲಿ ನೀವು ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ಮುಗೇನ್ ಸ್ಪಾಯ್ಲರ್. ಮತ್ತೆ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಕೂಡ ಒನ್ ಅಂಡ್ ಓನ್ಲಿ ಮೋನೋಗ್ರಾಮ್ ಹಾಕ್ಸಿದ್ದಾರೆ, ಹೋಂಡಾ ಮೋನೋಗ್ರಾಮ್ ಇದು. ಮತ್ತೆ ಈ ಕಾರ್ಲಿ ಕ್ರೇಜಿ ಪಾರ್ಟ್ ಏನು ಗೊತ್ತಾ, ಇಲ್ಲಿ ನೀವು ನೋಡ್ತಿರಲ್ಲ ಡ್ಯೂಯಲ್ ಟಿಪ್ ಎಕ್ಸಾಸ್ಟ್ ಏನಿದೆ, ಇದು ಬಂದ್ಬಿಟ್ಟು F1 motors ಇಂದ ಪ್ರಿಪೇರ್ ಮಾಡಿರೋಂತ ಬ್ಯಾಂಗರ್ ಹಾಕ್ಸಿದ್ದಾರೆ. ಈ ಬ್ಯಾಂಗರ್ ಮಾತ್ರ ನೀವು ಕೇಳಿಸ್ಕೊಬಿಟ್ರೆ ಕಿವಿ ಒಡೆದೋಗುತ್ತೆ ನಿಮ್ದು, ಆ ತರ ಇರುತ್ತೆ ಮಾತ್ರ ಬ್ಯಾಂಗರ್ ಇದು. ಮತ್ತೆ ಇಲ್ಲಿ ನೀವು ನೋಡ್ತಿರಲ್ಲ, ಇದು ಬಂದ್ಬಿಟ್ಟು F1 lights ಇದು. ಇದು ಏನಕ್ಕೆ ಹಾಕ್ಸಿದಾರೆ ಅಂದ್ರೆ ಒಂದು ರನ್ನಿಂಗ್ ಅಲ್ಲಿ ಇದ್ದಾಗ ತುಂಬಾ ಕ್ರೇಜಿ ಆಗಿ ಕಾಣಿಸ್ಲಿ ಅಂತ F1 lights ಹಾಕ್ಸಿದ್ದಾರೆ.
ಮತ್ತೆ ನೀವು ನೋಡ್ತಿರ್ಬೋದು, ಇಲ್ಲಿ ಬಂದ್ಬಿಟ್ಟು ಬಾಡಿ ಕಿಟ್ ಹಾಕ್ಸಿದ್ದಾರೆ ಬ್ಯಾಕ್ ಸೈಡ್ ಅಲ್ಲಿ ಬಂದ್ಬಿಟ್ಟು. ಈ ಬ್ಯಾಕ್ ಸೈಡ್ ನೀವು ನೋಡ್ತಿರ್ಬೋದು, ಏನ್ ಕ್ರೇಜಿಯಾಗಿ ಸೆಕ್ಸಿಯಾಗಿ ಕಾಣಿಸ್ತಿದೆ ಅಲ್ಲ ಮಾತ್ರ.
ಸಮಾಧಾನ ಸಮಾಧಾನ.
ಇನ್ನ ಈ ಗಾಡಿ ಹಾರ್ಟ್ ಪಾರ್ಟ್ ಅಂತಾನೆ ಹೇಳ್ಬೋದು. ಅಂದ್ರೆ ಈ ಕ್ರೇಜಿ ಕಾರ್ ಏನಿದೆ, ಈ ಕಾರ್ನ ಹಾರ್ಟ್ ಪಾರ್ಟ್ ಅಂತಾನೆ ಹೇಳ್ಬೋದು. ಈ ಇಂಜಿನ್ ಬಂದ್ಬಿಟ್ಟು, ಈ ಇಂಜಿನ್ ಬಗ್ಗೆ ತಿಳಿಸ್ಕೊಳ್ಳೋದಾದ್ರೆ ಇದು 1.8 litre 4 valve engine ಬರುತ್ತೆ. ಮತ್ತೆ ಇದು ಬಂದ್ಬಿಟ್ಟು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಬರುತ್ತೆ. ಮತ್ತೆ ಈ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಕ್ರೇಜಿ ಪಾರ್ಟ್ ಅಂದ್ರೆ ಇಂಡಿಯಾದಲ್ಲಿ ನಂಬರ್ 1 ಗಾಡಿ ಇದು ಬಂದ್ಬಿಟ್ಟು ಬ್ಯಾಂಗರ್ ಮಾಡ್ಸಿರೋದು. ಇದು ಬಂದ್ಬಿಟ್ಟು F1 motors ಅಲ್ಲಿ ಮಾಡ್ಸಿದ್ದಾರೆ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಈ ಗಾಡಿ ಬಂದ್ಬಿಟ್ಟು ಫುಲ್ ಸಿಸ್ಟಮ್ ರಾಜೀವ್ ಮ್ಯಾನಿಫೋಲ್ಡ್ ಎಕ್ಸಾಸ್ಟ್ ಇದೆ. ಮತ್ತೆ BMC air filter ಕೂಡ ಚೇಂಜ್ ಮಾಡ್ಸಿದ್ದಾರೆ. ಮತ್ತೆ ಈ ಗಾಡಿ ಸ್ಟೇಜ್ 2 ಟ್ಯೂನ್ ಆಗಿದೆ. ಈ ಗಾಡಿ ಓಡಿಸೋಕಿನ ಕ್ರೇಜಿ ಆಗಿದೆ ಮಾತ್ರ. ಇನ್ನ ಈ ಕಾರ್ ಬಗ್ಗೆ ಹೊರಗಡೆಯಿಂದ ತಿಳ್ಕೊಂಡಾಯ್ತು, ಗಾಡಿ ಇಂಜಿನ್ ಬಗ್ಗೆ ತಿಳ್ಕೊಂಡಾಯ್ತು, ಗಾಡಿ ಮೇನ್ ಆಗಿ ಹೊರಗಡೆಯಿಂದ ಏನೇನ್ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತೆಲ್ಲ ತಿಳ್ಕೊಂಡಾಯ್ತಲ್ವಾ. ಇನ್ನ ಈ ಗಾಡಿ ಇಂಟೀರಿಯರ್ ಬಗ್ಗೆ ತಿಳ್ಕೊಬೇಕಲ್ವಾ, ಬನ್ನಿ ತಿಳ್ಕೊಂಡ್ ಬಂದೇ. ಈ ಗಾಡಿ ನೀವು ಎಂಟರ್ ಆದ ತಕ್ಷಣ ನಿಮ್ಗೆ ನೋಡ್ತಿರ್ಬೋದು ಫುಟ್ ಲೈಟ್ಸ್ ಇದೆ. ಫುಟ್ ಲೈಟ್ಸ್ ಬಂದ್ಬಿಟ್ಟು ರೆಡ್ ಕಲರ್ ಕಾಣಿಸ್ತಿದೆಯಲ್ಲ, ಇದೆಲ್ಲ ಬಂದ್ಬಿಟ್ಟು ಫುಟ್ ಲೈಟ್ಸ್ ಹಾಕ್ಸಿದ್ದಾರೆ, ನೋಡೋಕೆ ನಿಮ್ಗೆ ಕ್ಲಾಸಿ ಲುಕ್ ಅಲ್ಲಿ ಇರ್ಲಿ ಅಂತ. ಮತ್ತೆ ಈ ಗಾಡಿಲಿ ನಿಮ್ಗೆ ಆಂಬಿಯನ್ಸ್ ಲೈಟ್ ಕೂಡ ಇದೆ ನೋಡಿ. ಇಲ್ಲಿ ಬಟನ್ ಇದೆಯಲ್ಲ, ಆಂಬಿಯನ್ಸ್ ಲೈಟ್ ಕಲರ್ ಚೇಂಜ್ ಮಾಡ್ಕೋಬಹುದು. ನಿಮ್ಗೆ ಯಾವ ಕಲರ್ ಬೇಕು ಅದನ್ನೆಲ್ಲ ಹಿಂಗೆ ಅಡ್ಜಸ್ಟಬಲ್ ಹಿಂಗೆ ಚೇಂಜ್ ಆಗ್ತಿರುತ್ತೆ ನೋಡಿ. ಏನ್ ಸೈಕ ಕಾಣಿಸುತ್ತಲ್ಲ. ಮತ್ತೆ ಇನ್ನ ಬಂದ್ಬಿಟ್ಟು ಕ್ರೇಜಿ ಪಾರ್ಟ್ ಅಂದ್ರೆ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಬಂದ್ಬಿಟ್ಟು ಬ್ಯಾಂಗರ್ ICU. ಇದು ಈ ಬ್ಯಾಂಗರ್ ECU ಏನಿದೆ, ಇದು ಬಂದ್ಬಿಟ್ಟು ಮೇಲ್ ಬಂದ್ಬಿಟ್ಟು ಫ್ರೀಕ್ವೆನ್ಸಿ ಸೆಟ್ ಮಾಡೋದಿರುತ್ತೆ, ಕೆಳಗಡೆ ಬಂದ್ಬಿಟ್ಟು ಬೀಟ್ಸ್ ಅಂದ್ರೆ ಟಪ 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 ಅಂತ ಹೊಡಿತಲ್ಲ, ಅದು ಬಂದ್ಬಿಟ್ಟು ಬೀಟ್ಸ್ ಇಂದು ಇಲ್ಲಿ ಇರುತ್ತೆ ನೋಡಿ. ಮತ್ತೆ ಇದಕ್ ಮೈನ್ ಪಾರ್ಟ್ ಇರೋದು ಇಲ್ಲಿದೆ ನೋಡಿ. ಇದು ಬಂದ್ಬಿಟ್ಟು ಬ್ಯಾಂಗರ್ ಸ್ವಿಚ್. ಇದನ್ನ ಹಿಂಗ್ ಆನ್ ಮಾಡ್ಕೊಂಡು ಇದನ್ನ ಪ್ರೆಸ್ ಮಾಡಿದ್ರೆ ಬ್ಯಾಂಗರ್ ಹೊಡೆಯಕ್ ಸ್ಟಾರ್ಟ್ ಆಗುತ್ತೆ. ಬ್ಯಾಂಗರ್ ಹೊಡೆಯಕ್ ಸ್ಟಾರ್ಟ್ ಆದಾಗ ಹಿಂಗಿರುತ್ತೆ ಅಂದ್ರೆ ನಾನು ನಿಮ್ಗೆ ತೋರಿಸ್ತೀನಿ, ನಾನು ನಿಮ್ಗೆ ಯಾವ ತರ ಬರುತ್ತೆ ಅಂತ. ಇನ್ನ ಸೀಟ್ ಕವರ್ಸ್ ಬಗ್ಗೆ ಎಲ್ಲ ಹೇಳೋದಾದ್ರೆ ಇವ್ರು ಬಂದ್ಬಿಟ್ಟು ಸೀಟ್ ಕವರ್ ಚೇಂಜ್ ಮಾಡ್ಸಿದ್ದಾರೆ. ಮತ್ತೆ ನೀವು ಇಲ್ಲಿ ನೋಡ್ತಿರ್ಬೋದು ಸೀಟ್ ಕವರ್ ಪಿಲ್ಲೋ ಕೂಡ ಹಾಕ್ಸಿದ್ದಾರೆ, ಸ್ಪಾರ್ಕೋದು ಅದು ಕೂಡ. ಈ ಗಾಡಿಲಿ ಬಂದ್ಬಿಟ್ಟು ಇಂಟೀರಿಯರ್ ಅಷ್ಟೇನಿಲ್ಲ, ಬಟ್ ಹೊರ್ಗಡೆ ನೀವು ನೋಡ್ತಿರಲ್ಲ, ಹೊರ್ಗಡೆ ಬಂದ್ಬಿಟ್ಟು ಕ್ಲಾಸಿ ಲುಕ್, ಯಾವ ಸ್ಪೋರ್ಟ್ಸ್ ಕಾರಿಗೂ ಕಮ್ಮಿ ಇಲ್ಲ ಮಾತ್ರ, ಆ ತರ ಇದೆ. ಈ ಗಾಡಿ ಇಂಟೀರಿಯರ್ ಬಗ್ಗೆ ತಿಳ್ಕೊಂಡಾಯ್ತು, ಗಾಡಿ ಇಂಜಿನ್ ಬಗ್ಗೆ ತಿಳ್ಕೊಂಡಾಯ್ತು, ಗಾಡಿ ಹೊರಗಡೆ ಏನೇನ್ ಮಾಡಿಫಿಕೇಶನ್ಸ್ ಆಗಿದೆ ಅಂತ ತಿಳ್ಕೊಂಡಾಯ್ತು. ಮೇನ್ ಬಂದ್ಬಿಟ್ಟು ಬ್ಯಾಂಗರ್ ಬಗ್ಗೆ ಅಲ್ವಾ, ಈ ಬ್ಯಾಂಗರ್ ಯಾವ ತರ ಹೊಡೆಯುತ್ತೆ, ಯಾವ ತರ ಸೌಂಡ್ ಇದೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ ಬನ್ನಿ.
ಅಭಿ ಮಜಾ ಆಯೇಗಾ ನಾ.
ಈಗ ನಿಮ್ಗೆ ಸ್ಟೇಜ್ 1 ಅಲ್ಲಿ ಯಾವ ತರ ಬ್ಯಾಂಕ್ಸ್ ಬರುತ್ತೆ ಅಂತ ತೋರಿಸ್ತಿದೀನಿ, ಬನ್ನಿ ನೋಡ್ಕೊಂಡ್ ಬಂದೇ ಬರೋಣ. ಓ ಯಪ್ಪ ದೇವ್ರೆ, ಕಿವಿ ಹೋಗ್ಬಿಡ್ತಾವ ಗುರು. ಏನಿದು ಸ್ಟೇಜ್ 1 ಅಲ್ಲಿ ಒಳ್ಳೆ ರಾಕ್ಷಸ ಬಡ್ಕೊಂಡಂಗ್ ಬಡ್ಕೋತಿದೆಯಲ್ಲ ಗುರು, ಇನ್ ಸ್ಟೇಜ್ 2 ಯಾವ ತರ ಇರ್ಬೋದು? ಕಿವಿ ಟೈ ಅಂತಿದೆ ಮಾತ್ರ. ಸೀರಿಯಸ್ಲಿ ನೀವು ಯಾವ ತರ ಎಕ್ಸ್ಪೀರಿಯನ್ಸ್ ಮಾಡ್ತಿರಲ್ಲ ಅಂತ ಗೊತ್ತಿಲ್ಲ, ನನ್ ಕಿವಿ ಹೋಯ್ತು ಮಾತ್ರ ಸೀರಿಯಸ್. ಇಷ್ಟೇ ತೋರ್ಸಾಯ್ತಲ್ವಾ, ಸ್ಟೇಜ್ 2 ನೋಡ್ಕೊ ಬಂದ್ಬೇಡ ಬನ್ನಿ. Start start. ಏನು ದೇವ್ರೆ, AK-47 ಹೊಡ್ದಂಗ್ ಹೊಡಿತೈತಲ್ಲ ಗುರು, ಯಪ್ಪ.
ದೊಡ್ಡಮ್ಮನ?
ಅಲ್ಲ, ದೊಡ್ಡಪ್ಪ.
A few moments later.
Car ತರ ಕಾಣಿಸ್ತೈತಾ ನೋಡು. ನೀನು ದೊಡ್ಡ ಮೇಲೆ ನೀನು ಒಂದ್ ತಗೊಂಡ್ ನೀನು ಮಾಡಿಸ್ಕೋ.
ನಮ್ಮ ಮಾಮ ಕಂಪನಿಯಲ್ಲಿ ಐತೆ ಈ ತರ.
ತಗೊಂಡ್ ಮಾಡಿಸ್ಕೋ, ಹೇಳ್ತೀನಿ ನಿಮ್ ಬಿಡ್ಬೇಡ.
ಅಣ್ಣ, ಒಂದೊಂದ್ಸಲ ತಗೊಂಡ್ ಬರ್ರಿ.
ಮಾಡ್ತೀನಿ ನೋಡಿ ಈಗ. ಇನ್ನ ಗಾಡಿ ಬ್ಯಾಂಗರ್ ಬಗ್ಗೆ ತೋರ್ಸಾಯ್ತು, ಗಾಡಿ ಇಂಜಿನ್ ಡೀಟೇಲ್ಸ್ ಬಗ್ಗೆ ಎಲ್ಲ ತೋರ್ಸಾಯ್ತು. ಇನ್ನ ಈ ಗಾಡಿ ಪರ್ಫಾರ್ಮೆನ್ಸ್ ಮೇನ್ ಇರೋದೇ ಗಾಡಿ ಇದು. ಸ್ಟಾರ್ಟ್ ಮಾಡ್ತೀನಿ ನೋಡಿ ಈಗ. ನೋಡ್ತಿರ್ಬೋದು ಯಾವ ಸ್ಪೀಡಲ್ಲಿ ಹೋಗ್ತಿದೆ ಅನ್ನೋದು. RPM metre ನೋಡಿ, ಸೌಂಡ್ ನೋಡಿ. ಇವಾಗ ಈ ಗ್ಲಾಸ್ ಯಾವ ತರ ಬರುತ್ತೆ. ಈ ಗಾಡಿಲಿ ನೀವು ರನ್ನಿಂಗ್ ಬ್ಯಾಂಗರ್ ಕೇಳಿಸ್ಕೊಬಿಟ್ರೆ ಮಾತ್ರ ಇನ್ನ ಸೈಕ ಹೋಗ್ತೀರಾ. ನಮ್ಮ ಇಂಡಿಯಾದಲ್ಲಿ ಇದೊಂದೇ ಬೇಜಾರು, ರೋಡ್ ಸರಿ ಇಲ್ಲ. ಲಕ್ಷ ಲಕ್ಷ ಟ್ಯಾಕ್ಸ್ ತರ್ತಾರೆ, ಒಂದು ರೋಡ್ ಸರಿ ಮಾಡ್ಕೊಳಕ್ಕಾಗಲ್ಲ ಅತ್ತಾಗೆ.
ಅದ್ರಲ್ಲೆಲ್ಲ ಕರೆಕ್ಟ್ ಆಗಿರ್ತಾರೆ ಬ್ರೋ ಪೊಲೀಸರು. ಟ್ಯಾಕ್ಸ್ ಕೀಳೋದ್ರಲ್ಲೆಲ್ಲ ಚೆನ್ನಾಗಿರ್ತಾರೆ. ರೋಡ್ ಪ್ರೊವೈಡ್ ಮಾಡಿ ಅಂದ್ರೆ ಏನು ಮಾಡಲ್ಲ ಗೌರ್ಮೆಂಟ್ ಅವ್ರು.
ಏನಪ್ಪ, ಒಂದ್ ರೋಡ್ ಪ್ರೊವೈಡ್ ಮಾಡಕ್ಕಲ್ಲ, ಒಂದ್ ಕರೆಂಟ್ ಹಾಕಲ್ಲ, ಏನಿಲ್ಲ.
ಹೌದು,
ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳು.
ಸತ್ಯ
ಏನ್ ಓಟ್ ಹಾಕಿ ಗೆಲ್ಸೋದೇನ್ ಸುಮ್ನೆ ಅನ್ಕೊಬಿಟ್ಟಿದಾರ ಅಂತ.
ಬ್ರೋ. ಈಗ ಹೆಂಗಾಗೋಗಿದೆ ಅಂದ್ರೆ ಸೊಸೈಟಿ, ಈ ನಾಯಿಗಳ ಫುಡ್ ಮೇಲೂನು ಟ್ಯಾಕ್ಸ್ ಇದೆ ಬ್ರೋ.
ಹಾ
ಪಾಪ ಅದೇನ್ ವೋಟ್ ಮಾಡುತ್ತಾ?
ಹ್ಞೂ ಬ್ರೋ, ಪಾಪ ಪೆಡಿಗ್ರಿ.
ಆ ನಾಯಿ ಪೆಡಿಗ್ರಿ ಮೇಲೂ ಟ್ಯಾಕ್ಸ್ ಇದೆ ಅಂದ್ರೆ ಸರ್ಕಾರ ಹೆಂಗಾಗೋಗಿದೆ ಅನ್ನೋದು ನೋಡಿ.
ಅಯ್ಯೋ ಬ್ರೋ, ಹೆಂಗಿದೆ ಅಂದ್ರೆ ನಮ್ ಕಾರು, ನಮ್ ದುಡ್ಡು, ನಮ್ ಮಾಡಿಫಿಕೇಶನ್.
ಹೌದು ಹೌದು
ಅವನಜ್ಜಿ ಆದ್ರೂ ಅವನ ಮಕ್ಳಿಗೆ ಏನಿದೆ ಅಂತ ಗೊತ್ತಿಲ್ಲ. ಇನ್ನೊಂದ್ ಸ್ವಲ್ಪ ದಿವಸ ಬ್ರೋ ಬೇಕಿದ್ರೆ ಮಾಡಿಫಿಕೇಶನ್ ಮೇಲೆ ಟ್ಯಾಕ್ಸ್ ಹಾಕ್ಬಿಡ್ತಾರೆ.
ಹೌದು, ಸತ್ಯ. ಹೌದು, 100% ಬ್ರೋ.
ಈಗ ರನ್ನಿಂಗ್ ಬ್ಯಾಂಗರ್ ತೋರಿಸ್ತೀನಿ ನೋಡಿ ಯಾವ ತರ ಹೊಡೆಯುತ್ತೀಗ. ಕ್ರೇಜಿ ಕ್ರೇಜಿ ಮಾತ್ರ ಸೈಕ್. ಇನ್ನ ಇಷ್ಟೊಂದು ಮಾಡ್ಸ್ ಸ್ಪೆಸಿಫೈ ಬಗ್ಗೆ ಎಲ್ಲ ತಿಳ್ಕೊಂಡಾದ್ಮೇಲೆ ಈ ಗಾಡಿ ನೇಮ್ ತಿಳ್ಕೊಳ್ಳೋದ ನೀವು. ಈ ಗಾಡಿ ಬಂದ್ಬಿಟ್ಟು ನೈಟ್ ಫ್ಯೂರಿ ಅಂತ. ನೈಟ್ ಫ್ಯೂರಿ ಅಂತ ತಕ್ಷಣ ಶಾಕ್ ಆಗ್ಬೇಡಿ, silver colour car Baleno Night Fury ಅಲ್ಲ ಇದು. ಒನ್ ಅಂಡ್ ಓನ್ಲಿ ಇರೋಂತ ಇಂಡಿಯಾದಲ್ಲಿ ಆಟೋಮೆಟಿಕ್ ಬ್ಯಾಂಗರ್ ಆಗಿರೋಂತ ಬ್ಲಾಕ್ ನೈಟ್ ಫ್ಯೂರಿ. ಈ ಬ್ಲಾಕ್ ನೈಟ್ ಫ್ಯೂರಿ ಏನಿದೆ ಇದು ಒಂದೇ ಒಂದು ಇಷ್ಟು ವಜ್ರ ಅಂತಾನೆ ಹೇಳ್ಬೋದು. ಈ ನೈಟ್ ಫ್ಯೂರಿ ಬಗ್ಗೆ ನೀವು ಇಷ್ಟೊಂದು ಮಾಡಿಫೈಡ್ ಸ್ಪೆಸಿಫಿಕೇಶನ್ಸ್ ಎಲ್ಲ ತಿಳ್ಕೊಂಡಾದ್ಮೇಲೆ ಈ ನೈಟ್ ಫ್ಯೂರಿ ಬಗ್ಗೆ ನಿಮ್ಮ ಒಪಿನಿಯನ್ ಏನಿದೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಮಗೂ ಸಪೋರ್ಟ್ ಮಾಡಿ. ಬರೋಂತ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನ ಕ್ರೇಜಿ ಆಗಿರೋ ಮಾಡಿಫಿಕೇಶನ್ ಸ್ಟಾರ್ಟ್ ತರ್ತೀನಿ. So okay, let it, bye.
With the body of.